Hello friends, welcome to my channel. ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ICICI ಬ್ಯಾಂಕ್ನ fastag eKYC ಆಗಿದೆಯೋ ಅಥವಾ ಇಲ್ವೋ ಅಂತ ಹೇಗೆ ಚೆಕ್ ಮಾಡೋದು ಅಂತ. eKYC ಆಗಿಲ್ಲ ಅಂದರೆ ಹೇಗೆ KYC update ಮಾಡಬೇಕು ಅಂತ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಬೇಕಾಗುತ್ತೆ. ಪ್ಲೇಸ್ಟೋರಿಗೆ ಹೋದ್ಮೇಲೆ fastag ಅಂತ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ನೋಡ್ತಿರ್ಬೋದು, ಮೈ fastag ಅಂತ ಒಂದು ಅಪ್ಲಿಕೇಶನ್ ಕಾಣಿಸ್ತಾ ಇದೆ. ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಸೊ ಓಪನ್ ಮಾಡಿದ ಮೇಲೆ ನಿಮಗೆ ಈ ಥರ ಡ್ಯಾಶ್ಬೋರ್ಡ್ ಬರುತ್ತೆ. ಇಲ್ಲಿ ಓನ್ಲಿ this time ಅಂತ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ fastag eKYC update ಆಗಿದೆಯೋ ಅಥವಾ ಇಲ್ಲೋ ಅಂತ ಚೆಕ್ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ fastag ಅಕೌಂಟು ಆ್ಯಕ್ಟಿವ್ ಇದೆಯೋ ಅಥವಾ ಡಿಆ್ಯಕ್ಟಿವ್ ಸ್ಟೇಟಲ್ಲಿ ಇದೆಯೋ ಅಂತ ಚೆಕ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಎಂಟರ್ ವೆಹಿಕಲ್ ನಂಬರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಇಲ್ಲಿ ನೀವು ನಿಮ್ಮ ವೆಹಿಕಲ್ ನಂಬರ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ್ದಾದಮೇಲೆ ಇಲ್ಲಿ ಚೆಕ್ ಸ್ಟೇಟಸ್ ಅಂತ ಒಂದು ಬಟನ್ ಇರುತ್ತೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಿಮ್ಮ fastag ಸ್ಟೇಟಸ್ ಆ್ಯಕ್ಟಿವ್ ಇದೆಯೋ ಅಥವಾ ಇಲ್ಲೋ ಅಂತ ತೋರಿಸ್ತಾ ಇದೆ. ಅದೇ ಥರ ವೆಹಿಕಲ್ ನಂಬರ್ ತೋರಿಸ್ತಾ ಇದೆ. ಯಾವ ಬ್ಯಾಂಕು ನಿಮಗೆ ಫಾಸ್ಟ್ಯಾಗ್ನ ಇಶ್ಯೂ ಮಾಡಿದ್ದಾರೆ ಅಂತಲೂ ತೋರಿಸ್ತಾ ಇದೆ. ಸೊ ಇಲ್ಲಿ fastag ಸ್ಟೇಟಸ್ ಆ್ಯಕ್ಟಿವ್ ಆಗಿದ್ದರೆ ನೀವು ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗ್ಬೋದು. ಸೊ ಇದಾದಮೇಲೆ ನೀವು ಇವಾಗ ನಿಮ್ಮ fastag ಅಕೌಂಟು eKYC ಆಗಿದೆಯೋ ಅಥವಾ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ, ಸೊ ನೀವೇನು ಮಾಡಬೇಕು ಅಂದರೆ log on to bank portal ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಸಾಕಷ್ಟು ಬ್ಯಾಂಕ್ ಕೊಟ್ಟಿದ್ದಾರೆ. ಬಟ್ ನಮಗೆ ಬೇಕಾಗಿರೋ ಬ್ಯಾಂಕ್ ICICI ಆದ್ದರಿಂದ ನೀವು ICICI ಬ್ಯಾಂಕ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದು ಡೈರೆಕ್ಟ್ ICICI bank login ಪೇಜ್ಗೆ ಕರ್ಕೊಂಡೋಗುತ್ತೆ. ಇಲ್ಲಿ ನೀವು ಇಂಡಿವಿಜುವಲ್ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು, ಲಾಗಿನ್ ವಿಯಾ ಯೂಸರ್ ನೇಮ್ ಅಂತ ಇದೆ, ಲಾಗಿನ್ ವಿಯಾ ಮೊಬೈಲ್ ನಂಬರ್ ಅಂತ ಇದೆ. ಸೊ ನಿಮಗೆ ಯಾವ್ದು ಸೂಕ್ತವಾಗಿರುತ್ತೋ ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನನಗೆ ಮೊಬೈಲ್ ನಂಬರ್ ಮೇಲೆ ಇದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ, ಈ ಆಪ್ಷನ್ ಮೇಲೆ. ಸೊ ಇಲ್ಲಿ ಕೇಳ್ತಾ ಇದ್ದಾರೆ ಮೊಬೈಲ್ ನಂಬರ್ ಮತ್ತು ವೆರಿಫಿಕೇಷನ್ ಕೋಡು. ನೆಕ್ಸ್ಟ್ ಇವೆರಡನ್ನ ಎಂಟರ್ ಮಾಡಿ, ಆಮೇಲೆ ರಿಕ್ವೆಸ್ಟ್ ಫಾರ್ OTP ಅಂತ ಹೇಳಿದ್ರೆ OTP ಬರುತ್ತೆ. ಆಮೇಲೆ ನೀವು ಲಾಗಿನ್ನ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ರಿಕ್ವೆಸ್ಟ್ ಫಾರ್ OTP ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೊಂದು OTP message ಬಂದಿರುತ್ತೆ ಈ ಥರ. ಇದನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಆದಮೇಲೆ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಕಸ್ಟಮರ್ ID ಕೊಟ್ಟಿದ್ದಾರೆ, ಅದೇ ಥರ KYC status ಸಹ ಕೊಟ್ಟಿದ್ದಾರೆ, ಮಿನಿಮಮ್ KYC ಅಂತ, ವ್ಯಾಲೆಟ್ ಲಿಮಿಟ್ ಸಹ ಕೊಟ್ಟಿದ್ದಾರೆ, ಮತ್ತು FATCA compliant S ಅಂತ ಕೊಟ್ಟಿದ್ದಾರೆ. ಸೊ ಈ ಥರ ಇದ್ದರೆ ನಿಮಗೆ KYC ಮಾಡೋ ಅವಶ್ಯಕತೆ ಇಲ್ಲ ಅಂತ, ಅಂದರೆ ಎಲ್ಲ KYC ಕರೆಕ್ಟಾಗಿದೆ, ನೋ ಫರ್ದರ್ ಆ್ಯಕ್ಷನ್ ನೀಡೆಡ್ ಅಂತ.
ಸೊ ಇಲ್ಲೇನಾದರೂ ನಿಮಗೆ FATCA complaint no ಅಂತ ಬಂದರೆ ಆವಾಗ ನೀವು ಮಿಸ್ಸಿಂಗ್ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲೇ ಅವರು ಪಾಪಪ್ಪಲ್ಲಿ ತೋರಿಸ್ತಾರೆ ಯಾವ ಡಾಕ್ಯುಮೆಂಟ್ ಮಿಸ್ ಆಗಿದೆ ಅಂತ. ಸೊ ಅದ್ರ ಪ್ರಕಾರ ನೀವು ಸೂಕ್ತವಾದ ಡಾಕ್ಯುಮೆಂಟ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಮಿನಿಮಮ್ KYC ಅಂತ ಇದೆ, 10,000 ಅಂತ ಇದೆ ಅಂತ. ಇದ್ರ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಈ fastag KYCಯಲ್ಲಿ ಎರಡು ಥರ KYC ಇದೆ. ಒಂದು ಮಿನಿಮಮ್ KYC ಅಂತ, ಒಂದು ಫುಲ್ KYC ಅಂತ. ಸೊ ಯಾರ್ಯಾರೆಲ್ಲ ಮಿನಿಮಮ್ KYC ಮಾಡಿಸಿರ್ತೀರೋ ನಿಮ್ಮ ವ್ಯಾಲೆಟ್ ಲಿಮಿಟು 10,000 ರೂಪಾಯಿ ಆಗಿರುತ್ತೆ. ಅಂದರೆ ನೀವು ನಿಮ್ಮ fastag ಅಕೌಂಟಲ್ಲಿ 10,000 ಮಾತ್ರ ರೀಚಾರ್ಜ್ ಮಾಡ್ಕೊಳಕ್ಕೆ ಸಾಧ್ಯವಾಗುತ್ತೆ. 10,000ದ ಮೇಲೆ 1 ರೂಪಾಯಿ ಕೂಡ ನೀವು ವ್ಯಾಲೆಟಿಗೆ ಹಾಕೊಳಕ್ಕಾಗಲ್ಲ. ಯಾರ್ಯಾರು ಫುಲ್ KYCಗೆ ಮಾಡಿಸ್ತಾರೋ ಅವರಿಗೆ ನಿಮಗೆ ಅಪ್ ಟು 1 ಲ್ಯಾಕ್ ರುಪೀಸ್ನ ನೀವು ರೀಚಾರ್ಜ್ ಮಾಡ್ಕೋಬೋದು. ಅಂದರೆ ವ್ಯಾಲೆಟ್ ಸೈಜ್ ಅಷ್ಟೊಂದು ಇರುತ್ತೆ, ನೀವು ವ್ಯಾಲೆಟಿಗೆ 1 ಲಕ್ಷದವರೆಗೂ ರೀಚಾರ್ಜ್ ಮಾಡಿಸ್ಕೋಬೋದು. ನೀವು ನಿಮಗೇನಾದರೂ ಮಿನಿಮಮ್ KYC, ನಿಮಗೇನಾದರೂ ಜಾಸ್ತಿ ದುಡ್ಡಿನ ಅವಶ್ಯಕತೆ ಇತ್ತು ನಿಮ್ಮ fastag ಅಕೌಂಟಲ್ಲಿ ಅಂದರೆ ನೀವು ಮಿನಿಮಮ್ KYCಯಿಂದ ಫುಲ್ KYCಗೆ ಮಾಡ್ಕೋಬೋದು. ಆ ಪ್ರೋಸೆಸ್ನ ನೀವು ಜಸ್ಟ್ ಬ್ಯಾಂಕಿಗೆ ಹೋಗ್ಬಿಟ್ಟು ಕೆಲವೊಂದು ಡಾಕ್ಯುಮೆಂಟ್ಸ್ನ ನೀವು ಇಲ್ಲಿ ಕೊಟ್ಟಿದ್ದಾರೆ, ಆ ಡಾಕ್ಯುಮೆಂಟ್ಸ್ ಪ್ರಕಾರ ನೀವು ಅದನ್ನ ತಗೊಂಡೋಗಿ ನಿಮ್ಮ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದರೆ ಅವರು ಮಿನಿಮಮಿಂದ ಫುಲ್ KYCಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಅದ್ರ ಮೇಲೆ ನಿಮಗೇನಾದರೂ ವೀಡಿಯೋ ಮಾಡಬೇಕು ಅಂತ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಸೊ ನಾನು ಸೂಕ್ತವಾದ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಲೇಟೆಸ್ಟ್ ಆದ ಇನ್ಫಾರ್ಮೇಷನ್ ತರ್ತಾ ಇರ್ತೀನಿ. ಅಲ್ಲಿವರೆಗೂ ಗುಡ್ ಬೈ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಲೇಟೆಸ್ಟ್ ಆದ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ.